ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕಾಂಗ್ರೆಸ್ ಪಕ್ಷದ ಹಿರಿಯ ರಾಜಕಾರಣಿ ಆಡಿದ ಮಾತಿಗೆ ಸ್ಪಷ್ಟನೆ ಎಚ್ ಆರ್ ಶ್ರೀನಾಥ್. ಸಮಕಾಲೀನ ರಾಜಕಾರಣಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮಾಜಿ ಸಂಸದ ಎಚ್ ಜಿ ರಾಮುಲು ಅವರು ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಸಹಜವಾದ ಆಡಿದ ಮಾತನ್ನ ಕೆಲವರು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಎಚ್ ಆರ್ ಶ್ರೀನಾಥ್ ಮಾಜಿ ವಿಧಾನ ಪರಿಷತ್ ಸದಸ್ಯರು ಸ್ಪಷ್ಟನೆ ನೀಡಿದರು. ಮತ್ತು ನಮ್ಮ ಮನೆತನವೇ ಕಾಂಗ್ರೆಸ್ಗಾಗಿ, ಕಾಂಗ್ರೆಸ್ ಪಕ್ಷಕ್ಕಾಗಿ, ಪಕ್ಷದ ಏಳಿಗೆಗಾಗಿ, ಜನತೆ ಹಿತಕ್ಕಾಗಿ ನಾವು ದುಡಿಯುತ್ತಿರುವಾಗ ಈ ತರ ಸುಳ್ಳು ಅವಹೇಳನಕಾರಿ ಪ್ರಚಾರ ಮಾಡುವುದು ಸರಿಯಲ್ಲ, ಇದು ವಿರೋಧ ಪಕ್ಷದ ಕೈವಾಡ ಇರಬಹುದು ಎಂದು ತಮ್ಮ ನೋವನ್ನ ವ್ಯಕ್ತಪಡಿಸಿದರು. ಹಾಗೂ ದಿನಾಂಕ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊಪ್ಪಳ ಲೋಕಸಭಾ ಕ್ಷೇತ್ರ ಚುನಾವಣೆ ಪ್ರಯುಕ್ತ ಸಿಎಂ ಸಿದ್ದರಾಮಯ್ಯನವರು ಆಗಮಿಸಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆ ರಾಜಶೇಖರ್ ಹಿಟ್ನಾಳ್ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರ ಸಮಾವೇಶ ಗಂಗಾವತಿಯ ಎಪಿಎಂಸಿ ಕ್ರೀಡಾಂಗಣದಲ್ಲಿ ನಡೆಯುವ ಸಮಾವೇಶಕ್ಕೆ ಎಚ್ ಆರ್ ಶ್ರೀನಾಥ್ ಮಾಜಿ ವಿಧಾನ ಪರಿಷತ್ ಸದಸ್ಯರು ಕೊಪ್ಪಳ ಜಿಲ್ಲಾ ಮತ್ತು ಗಂಗಾವತಿ ಜನತೆಯ ಹೆಚ್ಚಿನ ಜನಸಂಖ್ಯೆಯಿಂದ ಭಾಗವಹಿಸಬೇಕು ಎಂದು ಸ್ವಾಗತ ಕೋರಿದರು.
ಗೋಷ್ಠಿನಲ್ಲಿ ಬಂದಿತ್ತು. ಆ, ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ?
ಇದು ಯಾರೋ ಒಬ್ಬರ ಕುತಂತ್ರದಿಂದ ಆಗಿದ್ದಿದ್ದು. ನಮ್ಮ ತಂದೆಯವರು ಯಾವತ್ತೂ ಇಂಥ ಕೀಳು ಮಾತುಗಳನ್ನು ಹೇಳಿ ಅವತ್ತು ಅವ್ರ ಧಾರ್ಮಿಕ ಲೋಕದಲ್ಲಿ ಅವರಿದ್ದಾರೆ ಮತ್ತು ಅವರು ಪ್ರತಿ ಪ್ರತಿ ದಿವಸ ನಮ್ಮನ್ನೆಲ್ಲರನ್ನ ಮಲ್ಲಿಕಾರ್ಜುನ ಆಗಲಿ, ಹಸನ್ ಸಾಬ್ ಆಗಲಿ, ಸಂಗಣ್ಣಗೆ ಎಲ್ಲರಿಗೂ ಎಲ್ಲೆಲ್ಲಿ ವೀಕ್ ಐತೆ, ಎಲ್ಲೆಲ್ಲಿ ಕಾಂಗ್ರೆಸ್ ಚೆನ್ನಾಗೈತೆ ಅಂತ ಅವರೇ ಡಿಸ್ಕಸ್ ಮಾಡಿ ನಮ್ಗೆ ಆದೇಶ ಕೊಡ್ತಾರೆ. ಸೊ ಇದು ಬೇರೆ ಪೇಪರ್ನಾಗ ಬರ್ಬೋದಿತ್ತಲ್ಲ. ಸೊ ಯಾ ಯಾವುದೋ ಒಂದು ಅದು ಅವರು ಪ್ರೆಸ್ ಮೀಟ್ ಮಾಡಿಲ್ಲ, ಪ್ರೆಸ್ ಮಾತಾಡಿದ ಒಂದೇ ಪ್ರೆಸ್.
ಒಂದೇ ಪತ್ರಿಕೆದಲ್ಲಿ ಬಂದಿತ್ತು.
ಅದು ಏನೋ ಒಂದು ವಿರೋಧ ಪಕ್ಷದವರು ಕೆಲವು ಮಂದಿ ಆರ್ ಎಸ್ ಎಸ್ದವರು ಕೈವಾಡ ಇರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಇದು ಮಾಡೋದು ಬಹಳ ತಪ್ಪು ಇದು. ಯಾಕಂದ್ರೆ ಅವರು ಮೂಲತಃ ಕಾಂಗ್ರೆಸ್ದವರು, ಅವ್ರು ನಮ್ಮ ಮನೆತನನೇ ಕಾಂಗ್ರೆಸ್. ಯಾವತ್ತು ಕಾಂಗ್ರೆಸ್ ಪರವಾಗಿ ನಾವು ಈ ಕ್ಯಾಂಡಿಡೇಟ್ ರಾಜಶೇಖರ್ ಹಿಟ್ನಾಳ್ ಅವರ ಗೆಲುವಿಗೆ ನಾವು ಮಾಡಿ ಪ್ರಯತ್ನ ಮಾಡ್ತಿದ್ವಿ, ಮುಂದೆ ಮಾಡ್ತೀವಿ ಮತ್ತು ಗೆಲ್ಲಿಸ್ತೀವಿ ಕೂಡ. ಅದು ಗೆಲ್ಲಿತಾರೆ ಕೂಡ. ಅದು ಅದು ಸುಮ್ಮನೆ ಸಣ್ಣ ರಾಜಕೀಯ ಒಂದು ಒಂದು ಪೇಪರನ್ನು ಈ ಟೈಪ್ ಮಾಡಿದ್ದು ಭಾಳ ತಪ್ಪದು. ನಾನು ಈಗಾಗಲೇ ಅವ್ರಿಗೆ ಹೇಳಿದ್ದೇನೆ, ಇಂಥವೆಲ್ಲ ಸಣ್ಣ ರಾ ಸಣ್ಣತನ, ಯಾಕಂದರೆ ಪತ್ರಿಕಾದವರಿಗೆ ನಾನು ಗೌರವ ಕೊಡ್ತೀನಿ ಮತ್ತು ಅವ್ರಿಗೆ ಆದಂಥ ಒಂದು ಮರ್ಯಾದೆ ಇದೆ. ಸೊ ಕೆಲವು ಮಂದಿ ಇದನ್ನ ಹೆಸರು ಕೆಡಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಸೊ ಎಚ್ ಜಿ ರಾಮುಲು ಅವ್ರ ಮನೆತನ ಇವತ್ತು ಧಾರ್ಮಿಕ ವಿಷಯದಲ್ಲಿ ನಾವು ಭಾಳ ದೊಡ್ಡ, ನಾವು ದೇವರ ಪೂಜೆಗಳು ಮಾಡ್ತೀವಿ, ಧಾರ್ಮಿಕ ರಾಮದೇವ್ರ ಪೂಜೆ ಮಾಡ್ತೀವಿ, ಎಲ್ಲಾ ಧರ್ಮದವ್ರಿಗೂ ಗೌರವ ಕೊಡ್ತೀವಿ, ಮುಸಲ್ಮಾನರಿಗೆ ಕೊಡ್ತೀವಿ, ಕ್ರಿಶ್ಚಿಯನ್. ಈ ಮನೆತನ ಮುಂಚೆಯಿಂದ ಎಲ್ಲಾ ಧರ್ಮದವ್ರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಮುಂದೆ ಆದ್ರೂ ಕೂಡ ಈ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷ ಇರೋದ್ರಿಂದ ನಾವು ಖಂಡಿತವಾಗಿ ಇದು ಯಾವುದೇ ಜಿ ರಾಮುಲು ಒಂದು ಪ್ರೆಸ್ ಮೀಟ್ ಮಾಡಿಲ್ಲ, ಇದೆಲ್ಲ ಸುಳ್ಳು.
ಹೌದು, ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ದ- ದೊಡ್ಡಣ್ಣ.
ಸೊ ಅದು ಸುಳ್ಳು ಸುಳ್ಳು ಇದು ಬಹಳ ಖಂಡನೆ ಮಾಡ್ತಾರೆ ಇದು.
ಇವಾಗ ಮೂವತ್ತನೇ ತಾರೀಕಿಗೆ ಇಲ್ಲಿ ಗಂಗಾವತಿಯಲ್ಲಿ ಫಂಕ್ಷನ್ ಇದೆ ಸರ್, ಸಿ ಎಂ ಅವ್ರು ಮನೆಗೆ ಬರ್ತಾರೆ.
ಅದು ಗೊತ್ತಿಲ್ಲ, ನಾಳೆ ಸಾಯಂಕಾಲ ಗೊತ್ತಾಗುತ್ತೆ ಬರೋದು ಹೋಗೋದು. ಯಾಕಂದ್ರೆ ಹೆಲಿಕಾಪ್ಟರ್ ಲೇಟ್ ಆದ್ರೆ ಫಂಕ್ಷನ್ ಜಲ್ದಿ ಸ್ಟಾರ್ಟ್ ಮಾಡಿಲ್ಲ, ಬಂದ್ರೆ ನಾವು ಸ್ವಾಗತ ಮಾಡ್ತೀವಿ, ಅವ್ರಿಗೇನು ಗೌರವ ಕೊಡಬೇಕು ನಾವು ಇದು ಮಾಡ್ತೀವಿ.
ಸಿದ್ದರಾಮಯ್ಯ ಅವ್ರು ಬರ್ತಾ ಇದ್ದಾರೆ, ಅವ್ರ ಸ್ವಾಗತಕ್ಕೆ ನೀವು ಜನರಿಗೆ ಏನಂತ ಸಂದೇಶ?
ಸಂದೇಶ ಕೊಡ್ತಾರೆ? ಸಿದ್ದರಾಮಯ್ಯ ಅವರು ಇವತ್ತು ಬಹಳ ಹೆಮ್ಮೆಯಿಂದ ಅವರು ಐದು ಯೋಜನೆಗಳನ್ನ ಇಟ್ಟುಕೊಂಡು ಅವರು ಮಾತಿನ ಮೇಲೆ ನಡೆದ ನಡೆದಿರ್ತಕ್ಕಂಥ ಧೀಮಂತ ನಾಯಕರು ಅವರು. ಸೊ ಅದು ಅವರು ಬರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಇವತ್ತು ಗಂಗಾವತಿ ನಗರದ ಜನರು ಬಹಳ ಸಾವಿರಾರು ಜನ ಅಭಿಮಾನದಿಂದ ಬರ್ತಕ್ಕಂಥವ್ರು ಬಹಳ ಮಂದಿ ಇದ್ದಾರೆ. ಸೊ ಮೂವತ್ತನೇ ತಾರೀಕು ಸಾಯಂಕಾಲ ನಾಲ್ಕುವರೆಗೆ ಕ್ರೀಡಾಂಗಣ ಕ್ರೀಡಾಂಗಣಕ್ಕೆ ಬರ್ತಾ ಇದ್ದಾರೆ ಅವರು. ಸೊ ಇಡೀ ಗಂಗಾವತಿ ಜನರು ಅವ್ರಿಗೆ ಅವ್ರನ್ನ ಸ್ವಾಗತ ಮಾಡ್ತೀವಿ. ಮತ್ತು ಐದು ಗ್ಯಾರಂಟಿಗಳು ಮತ್ತು ಇನ್ನೂ ಐದು ಗ್ಯಾರಂಟಿಗಳು ಕೇಂದ್ರ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ನಾಳೆ ಬಹಿರಂಗವಾಗಿ ಅದನ್ನ ಇದು ಮಾಡ್ತಾರೆ, ಅದನ್ನ ಘೋಷಣೆ ಮಾಡ್ತಾರೆ.
ಚರ್ಚೆ.
ಮತ್ತು ಖಂಡಿತವಾಗಿ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಕರ್ನಾಟಕದಲ್ಲಿ ಕೂಡ ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳು ಗೆಲ್ ಗೆಲ್ಲುವಂತ ಸಂದರ್ಭ ಕಾಣುತ್ತೆ.
ಹಾ. ಈ ಕೊಪ್ಪಳ ಜಿಲ್ಲೆಯಲ್ಲಿ ಹತ್ತು ಬಹುಮತದಿಂದ ಬರ್ತದೆ.
ಕನಿಷ್ಠ ಒಂದು ಲಕ್ಷ ಬಹುಮತ ಮೇಲೆ ರಾಜಶೇಖರ್ ಹಿಟ್ನಾಳ್ ಗೆಲ್ಲಿಬೋದು, ಗೆಲ್ಲಿತಾನೆ ಕೂಡ. ಯಾಕಂದ್ರೆ ಇವತ್ತು ವಾತಾವರಣ ಚೆನ್ನಾಗಿದೆ, ಎಲ್ಲಿ ನಾವು ಹಳ್ಳಿಗಳು ಕಡೆ ಹೋಗ್ತೀವಿ ಇವತ್ತು ರಾಜಶೇಖರ್ ಹಿಟ್ನಾಳ್ ಅವರ ಹೆಸರು ಬಹಳ ಚೆನ್ನಾಗಿದೆ ಮತ್ತು ಒಳ್ಳೆ ಅಭ್ಯರ್ಥಿ ಕೂಡ.
ಹ್ಮ್ ಹ್ಮ್. ಆಮೇಲೆ ಕರಡಿ ಸಂಗಣ್ಣ ಅವ್ರು ನಿಮ್ಮ ಪಕ್ಷಕ್ಕೆ ಬಂದಾರ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಕರಡಿ ಸಂಗಣ್ಣ ಬಂದಿದ್ದು ನಾನು ಈಗಾಗಲೇ ಐದು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಹಿಂದೆನೇ ಹೇಳಿದೆ ನಾನು, ಕರಡಿ ಸಂಗಣ್ಣ ಬಂದ್ರೆ ನಮಗೆ ದೊಡ್ಡ ಶಕ್ತಿ ಅಂತ ಹೇಳಿ.
ಹಾ.
ಅವತ್ತೇ ನಾನು ಇನ್ವೈಟ್ ಮಾಡಿದ್ರೆ ಇವರು ಬಿಜೆಪಿ ಅವ್ರು ಕೈ ಕೊಡ್ತಾರ ಅಂತ ಹೇಳಿದೆ ನಾನು, ಎಚ್ಚರಿಕೆ ಕೊಟ್ಟಿದ್ದೆ ಸಂಗಣ್ಣವರಿಗೆ, ಹಂಗೆ ಆಯ್ತದು.
ಹಾ.
ಸೊ ಈಗ ಸಂಗಣ್ಣವರು ನಮ್ಮ ಪಕ್ಷಕ್ಕೆ ಬಂದಿದ್ದು ಬಹಳ ದೊಡ್ಡ ಶಕ್ತಿ ಇವತ್ತು. ವೀರಶೈವ ಲಿಂಗಾಯತ ಸಮಾಜ ಮತಗಳು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ. ಹ್ಮ್
ಅಂದಾಜು ಎಷ್ಟು ಜನ ಸೇರ್ಬೋದು ಸರ್?
ನಾಳೆ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಜನ ಇದು ಜಿಲ್ಲೆಯಾದಂತ ಜನರು ಬರ್ತಾರೆ ಇವತ್ತು. ಕೊಪ್ಪಳ, ಯಲಬುರ್ಗ, ಕನಿಗಿರಿ, ಕಾಟಗಿ, ಗಂಗಾವತಿ ಎಲ್ಲ ಕಡೆ ಜನರು ಸೇರಿಸ್ತಾರೆ.
ಹ್ಮ್ ಹ್ಮ್ ಒಂದ್ ಐವತ್ತು ಸಾವಿರ ಜನ ಸೇರ್ತಾರೆ.
ಐವತ್ತು ಸಾವಿರ ಜನ ಸೇರಿಸ್ತಾರೆ. ಹ್ಮ್.
ಇಲ್ಲ.